ಆ, ಬಹಳಷ್ಟು ದಿನದಿಂದ ರೈತರು ಭಾಳ ಹೋರಾಟ ಮಾಡ್ತಿರು, ಭಾಳ ಚಿಂತಾಜನಕ ಇತ್ತು ರೈತರ ಪರಿಸ್ಥಿತಿ. ಆ, ನಾವು ರೈತರ ಪರವಾಗಿ ಭಾಳ ಹೋರಾಟವನ್ನು ಮಾಡಿದೀವಿ, ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡಿದೀವಿ. ಎಲ್ಲ ಕನ್ನಡ ಪರ ಸಂಘಟನೆ, ಎಲ್ಲ ರೈತ ಸಂಘಟನೆ, ಎಲ್ಲ ಆ, ದಲಿತ ಸಂಘಟನೆ, ಎಲ್ಲ ಜಾತಿ ಜನಾಂಗ ಸಂಘಟನೆಗಳು ಸೇರಿ ಪಕ್ಷಾತೀತವಾಗಿ ಹುಣಸಿಗಿಂದ ಟ್ರ್ಯಾಕ್ಟರಿ ಹೋರಾಟವನ್ನು ನಾರಾಯಣಪುರವರೆಗೆ ಮಾಡಿದ್ವಿ. ಭಾಳ ಅದ್ಭುತವಾಗಿ ಜನ ಸೇರಿದ್ರು, ಭಾಳ ಅದ್ಭುತವಾಗಿ ಹೋರಾಟ ಆಯ್ತು, ಅದು ಯಶಸ್ವಿ ಆಯಿತು. ಅದಾದಮೇಲೆ ಸರ್ಕಾರ ಇನ್ನೂ ಎಚ್ಚೆತ್ತುಕೊಳ್ಳಲ್ಲ. ಮತ್ತು ನಾವು ಭೀಮರಾಯಗುಡಿಯಲ್ಲಿ ರಸ್ತಾ ರೋಕನು ಮಾಡಿದ್ದೇವೆ. ಆ, ಅಲ್ಲಿ ಎಲ್ಲ ಅಮೀನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲ ರೈತರು ಸೇರಿಸಿ ಅಲ್ಲಿ ರಸ್ತಾ ರೋಕನು ಮಾಡಿದ್ದೇವೆ. ನಿನ್ನೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಯಾದಗಿರಿ ಬಂದನು ಘೋಷಣೆ ಮಾಡಿ ಬಂದನು ಯಶಸ್ವಿಯಾಗಿ ಮಾಡಿದರು. ಅಷ್ಟಾದರೂ ಸರ್ಕಾರ ಆ, ಏನು ತೀರ್ಮಾನ ರೈತರ ಬಗ್ಗೆ ನೀರು ಬಿಡೋಂಥ ತೀರ್ಮಾನ ತಗೊಳ್ಳಲ್ಲ. ಎಲ್ಲ ಕಡೆ ತೀರ್ಮಾನ ತಗೊಂತು ಸರ್ಕಾರ. ಆದರೆ ನಾರಾಯಣಪುರ ಬಲದಂಡೆ ಎಡದಂಡೆ ಕಾಲುವೆನೇ ನೀರಿಂದ ತೀರ್ಮಾನ ತಗೊಳ್ಳಿಲ್ಲ. ಆ, ಬೆಳಿಗ್ಗೆ ನನಗೆ ಒಂದ್ ಕಡೆ ಮೆಸೇಜ್ ಬಂತು, ಆ, ಮುದ್ನೂರಲ್ಲಿ ಗೇಟ್ ಮುರಿದ ರೈತರು ಆಕ್ರೋಶ. ಇದು ಏನಪ್ಪ ದೇವ್ರೆ, ಎಂಥ ಪರಿಸ್ಥಿತಿ ಬಂತಲ್ಲಪ್ಪ ಅಂತ ಭಾಳ ಚಿಂತೆನೂ ಮಾಡ್ತಿದ್ವಿ. ನಾವು ಕಾನೂನು ರೀತಿಯೂ ಇವಾಗ ಇವತ್ತು ಯಾಕಂದ್ರೆ ನನ್ನ ಹತ್ರ ಅಧಿಕಾರ ಇಲ್ಲ. ಏನಿದ್ರು ನಾವು ಹೋರಾಟ ಮಾಡ್ಬೇಕು, ರಸ್ತೆಗಿಳಿಬೇಕು, ಜನರ ಜೊತೆಗೆ ಹೋರಾಟ ಮಾಡ್ಬೇಕು ಅನ್ನೋದಷ್ಟೇ. ಆದ್ರೆ ಅಧಿಕಾರ ಇತ್ತಂದ್ರೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಮನವೊಲಿಸಿ, ರೈತರ ಅಧಿಕಾರಿಗಳು ಹೋಗಿ ಮನವೊಲಿಸಿ ನೀರು ಬಿಡಿಸಂತ ಕೆಲಸವನ್ನು ನಾವು ಅಧಿಕಾರದಾಗಿದ್ದಂಥ ಸಂದರ್ಭ ಮಾಡಿದೆವು. ಆದ್ರೆ ಇವತ್ತ ದೇವ್ರು ಎಂಥ ಪರಿಸ್ಥಿತಿ ಒದಗಿಸ್ಕೊಟ್ಟ ಅಂತಂದು ಯೋಚನೆ ಮಾಡಿದಾಗ ನಾವು ಒಂದ್ ಕಡೆ ಯೋಚನೆ ಮಾಡಿದ್ವಿ, ಕಾನೂನು ಹೋರಾಟ ಯಾಕೆ ಮಾಡಬಾರ್ದು ಅಂತಂದಾಗ ಹೋರಾಟ ಮಾಡಿದಾಗ ಬಹಳಷ್ಟು ಜನ ಸಲಹೆ ಕೊಟ್ಟರು, ಬೇಡ ಸರ್ ಕಾನೂನು ಹೋರಾಟ ಮಾಡತ್ತೆ, ಏನಾದ್ರೂ ಎಡವಟ್ಟು ಆಯ್ತಂದ್ರೆ ನಿಮ್ಗೆ ಕೆಟ್ಟ ಹೆಸರು ಬರ್ತಾನ. ನಾ ಹೇಳಿದೆ, ರೈತರುಗೋಸ್ಕರ ಒಳ್ಳೆ ಹೆಸರು ತೊಗೊಳಕ್ ರೆಡಿ ರೆಡಿ ಇದೀವಿ, ಕೆಟ್ಟ ಹೆಸರು ತೊಗೊಳಕ್ ರೆಡಿ ಇದೀವಿ, ನೋಡಮ್ ಏನಾಗ್ತಾ ಆಗ್ಲಿ ಅಂತೇಳಿ ನಮ್ಮ ಸೀನಿಯರ್ ಅಡ್ವೊಕೇಟ್ ಅಂತ ಪ್ರಭು ನಾವಡಿಗೆ ಸರ್ಗೆ ಹೋಗಿ ಕಂಡಾಗ, ಇಲ್ಲ ರಾಜಣ್ಣ ಇದು ಒಳ್ಳೇದಾದ ನೋಡಮ್, ಇದ್ರ ಬಗ್ಗೆ ನಾವು ಫೈಟ್ ಮಾಡಮು ನೋಡಮ್ಮ, ನಾನು ನಿನ್ಗೆ ಆದಷ್ಟು ಯಶಸ್ವಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮೋನಿಕಾ ಮೇಡಮ್ ಅವರು, ಪ್ರಭು ನಾವಡಿಗೆ ಸರ್ ಅವರು ಇಲ್ಲ ಮಾಡಮ್ ಅಂತ ಹೇಳಿದಾಗ ನಾವು ಅದನ್ನ ಹೈಕೋರ್ಟಿಗೆ ಹಾಕಿದ್ವಿ, ಇಲ್ಲಿ ಗುಲ್ಬರ್ಗ ಹೈಕೋರ್ಟಿಗೆ ಹಾಕಿದ್ವಿ. ನಾನು ಒಬ್ಬ ಪಿಟಿಷನ್ ಸೈ ಸಿಗ್ನೇಚರ್ ಮಾಡಿದಂಥ ನಾನು ಒಬ್ಬನಿದ್ದೇನೆ. ಅದ್ರ ಜೊತೆಗೆ ನಮ್ಮ ಮಲ್ಲು ನವಲ್ಗುಡ್ ಅವರು, ಆ, ಮತ್ತು ವೆಂಕಟೇಶ್ ಸಾವ್ಕಾರ ಅಂತೇಳಿ ನಮ್ಮ ಗೆದಲ್ಮರಿ ಸಾವ್ಕಾರ ವೆಂಕಟೇಶ್ ಸಾವ್ಕಾರ ಅವರು, ಬಸವರಾಜ್ ಅಂತೇಳಿ ನಮ್ಮ ಗೆದ್ದಲ್ಮರಿ ನಮ್ಮ ದಲಿತ ಮುಖಂಡ, ಎಲ್ಲರೂ ಸೇರಿ ಪಿಟಿಷನ್ ಹಾಕಿದ್ದೀವಿ ಹೈಕೋರ್ಟ್ನಲ್ಲಿ. ನಿನ್ನೇನು ವಾದ ಮಂಡನೆ ಆಯ್ತು, ಇವತ್ತೂ ವಾದ ಮಂಡನೆ ಆಗಿ ಇವತ್ತು ಕರ್ನಾಟಕ ಹೈಕೋರ್ಟ್ ಜಡ್ಜಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಪ್ರಭು ನಾವಡಿ ಸರ್ಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ನಾನು ಮೋನಿಕಾ ಮೇಡಮ್ ಅವರು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ ನಾಲ್ಕನೇ ತಾರೀಕಿಂದ ಆರನೇ ತಾರೀಕು ಮೂರು ದಿನ ಸತತವಾಗಿ ನಾರಾಯಣಪುರ ಎಡದಂಡೆ ಬಲದಂಡೆ ನೀರು ಬಿಡ್ಬೇಕಂತ ಹೈಕೋರ್ಟ್ ಆ, ನ್ಯಾಯಾಧೀಶರು ಆದೇಶ ಮಾಡಿದ್ದಾರೆ. ಅವ್ರಿಗೆ ಹೃದಯಪೂರ್ವಕ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂತಂದ್ರೆ ಇವತ್ತು ಅವರು ನಮ್ಮ ರೈತರ ಬಹಳ ಕಷ್ಟದಲ್ಲಿದ್ದರು, ರೈತರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿತ್ತು. ಅಂತ ರೈತರಿಗೆ ನ್ಯಾಯ ಒದಗಿಸಿಕೊಟ್ಟಕ್ಕೆ ಇವತ್ತು ನಮ್ಮ ಪಾಲಿಗೆ ಕರ್ನಾಟಕ ಹೈಕೋರ್ಟ್, ನಮ್ಮ ಗುಲ್ಬರ್ಗ ಹೈಕೋರ್ಟ್ ಜಡ್ಜ್ ಅವರು ನಮ್ಮ ಪಾಲಿಗೆ ದೇವರಾಗಿ ಬಂದು ನಮ್ಮ ರೈತರಿಗೆಲ್ಲರೂ ನೀರು ಬಿಡಿಸ್ಕೊಡುವಂತ ಆದೇಶ ಮಾಡಿದಕ್ಕೆ ಅವ್ರ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಪ್ರಭು ನಾವಡಿಗೆ ಸರ್ ಅವರು, ಮೇಡಮ್, ನಮ್ಮ ಮೋನಿಕಾ ಮೇಡಮ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದ್ರೆ ಏನ್ ಮಾತಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಬಹಳ ಜನ ಬಹಳ ಮಾತಾಡಿದ್ರು. ರಾಜುಗೌಡ ಸೋತನ ಸೋತಕ್ಕೆ ಸ್ಟ್ರೈಕ್ ಮಾಡಕತ್ತಾನ ಅಂತ ಕೆಲವು ಜನ ಮಾತಾಡ್ತರು. ಏ ಇಲ್ಲ, ನೀರು ಬಿಡ್ತಿದ್ರಪ್ಪ, ರಾಜುಗೌಡ ಧರಣಿ ಮಾಡಿದಕ್ಕೆ ನೀರು ಬಿಡಂಗಿಲ್ಲ ಅಂತ ಕೆಲವು ಜನ ಮಾತಾಡ್ತಿದ್ರು. ಒಂದ್ ಕಡೆ ಮನ್ಸಿಗೆ ಬೇಜಾರನ್ನ ಆಗ್ತಿತ್ತು, ಏನಪ್ಪ ನನ್ನ ಸಮಯದ ರೈತರಿಗೆ ನೀರೇನು ಬರಲ್ಲ ಹೋಗಿ ಅಂತ ಬೇಜಾರನ್ನ ಆಗ್ತಿತ್ತು. ಆದ್ರೆ ಇವತ್ತು ನ್ಯಾಯಾಲಯ ನಮ್ಮ ಗೌರವ ಕಾಪಾಡೋದಕ್ಕೆ, ನಮ್ಮ ರೈತರ ಹಿತರಕ್ಷಣೆ ಕಾಪಾಡೋದಕ್ಕೆ ಬಹಳ ಖುಷಿ ಆಗ್ತದೆ. ಅದಕ್ಕೋಸ್ಕರ ಯಾರು ರೈತರು ಆತಂಕ ಪಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬೆಳಗ್ಗೆ ನೋಡಿ ನನಗೆ ಭಾಳ ಬೇಜಾರು ಗೇಟ್, ಯಾಕಂದ್ರೆ ಡ್ಯಾಮ್ ಇರೋದೇ ನಮಗೋಸ್ಕರ, ಗೇಟ್ ಇರೋದು ನಮಗೋಸ್ಕರ ಅಂತ ದುಡುಕಿ ನಿರ್ಧಾರ ತಗೊಳ್ಳೋದು ಬೇಡ. ಭಾಳಷ್ಟು ಜನ ರೈತರು ನಂಗೆ ಫೋನ್ ಮಾಡ್ತಿದ್ರು, ಏ ಅಲ್ಲಿ ಮುರಿದ್ರ ಸರ್ ನಾವು ಮುರಿತೀವಿ, ಬೇಡ ಬೇಡ ಅಂತ ನಾನು ಭಾಳ ಜನ ರಿಕ್ವೆಸ್ಟ್ ಮಾಡಿದೆ. ಆದ್ರೆ ನಾ ನೀವು ಮೂರು ದಿನ ನಿಮ್ಮ ನೀರು ಬರ್ತಾವ, ಎಲ್ಲರೂ ಶಾಂತ ರೀತಿಯಿಂದ ಆ ನೀರನ್ನು ತೊಗೊಂಡು ತಮ್ಮ ಬೆಳೆಯನ್ನು ಬೆಳೆಯಂತ ಒಂದು ಕೆಲಸವನ್ನು ಮಾಡ್ಬೇಕಂತ ಎಲ್ಲ ರೈತರು ಮನವಿ ಮಾಡ್ತೇನೆ. ಕರ್ನಾಟಕ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ನೀವು ಇದನ್ನ ಸಿಟ್ಟಂತ ಮನಸ್ಸಿನಾಗ ಇಟ್ಕೊಂಡು ಹೈಕೋರ್ಟ್ ಆದೇಶ ಮೇಲೆ ಮತ್ತೆ ನೀವು ಮೇಲೆ ಕೋರ್ಟಿಗೆ ಹೋಗೋಂಥ ಕೆಲಸ ದಯವಿಟ್ಟು ಮಾಡಬೇಡ್ರಿ. ರೈತರ ಜೀವ ತಗೋಂಥ ಕೆಲಸವನ್ನು ಮಾಡಬೇಡ್ರಿ. ಹೈಕೋರ್ಟ್ ಏನು ಆದೇಶ ಮಾಡಿದೆ, ನಮ್ಮ ನಮ್ಮ ನ್ಯಾಯಾಧೀಶರು ಏನು ಆದೇಶ ಮಾಡಿ ಅದನ್ನು ಪಾಲನೆ ಮಾಡಂತ, ಜಡ್ಜ್ ಸಾಹೇಬ್ರು ಏನು ಆದೇಶ ಮಾಡಿ ಅದನ್ನು ಪಾಲನೆ ಮಾಡೋಂಥ ಕೆಲಸವನ್ನ ದಯವಿಟ್ಟು ಕರ್ನಾಟಕ ಸರ್ಕಾರ ಮಾಡಬೇಕು. ತಕ್ಷಣ ನೀರು ಬಿಡೋಂಥ ಕೆಲಸನ ಮಾಡ್ಬೇಕಂತ ಈ ಮುಖಾಂತರ ನಿಮ್ಮೆಲ್ಲರ ನಾನು ನಾರಾಯಣಪುರ.